ಇನ್ನು ಕನ್ನಡದ ಟಾಪ್ ನಾಯಕ ನಟ ಆಗಿರುವಂಥ ಶಶಿಕುಮಾರ್ ಅವ್ರ ಬಗ್ಗೆ ಬರ್ತಾ ಅತಿ ದೊಡ್ಡ ನೋವಿನ ಸುದ್ದಿ. ಹಾಗೆ ಶಶಿಕುಮಾರ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳಿಸಿದ್ರೆ. ಇನ್ನು ಕನ್ನಡದ ಸ್ಟಾರ್ ಕಲಾವಿದ ಅಂತಲೇ ಕೂಡ ಇವ್ರನ್ನ ಹೇಳಲಾಗುತ್ತೆ. ಸುಪ್ರೀಂ ಹೀರೋ ಅಂತಲೇ ಕೂಡ ಕರೆಯಲಾಗುತ್ತೆ. ಆತ್ಮಬಂಧನ ರೀ ಸ್ವಲ್ಪ ಬರ್ತಿಲ್ಲ, ಹಬ್ಬ, ಯಜಮಾನ, ಈಗ ಬ್ಯಾಕ್ ಟು ಬ್ಯಾಕ್ ಒಂದು ಕಾಲದಲ್ಲಿ ಹಿಟ್ ಸಿನಿಮಾಗಳನ್ನು ಕೊಟ್ಟು ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಇವರು ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತಕಾರಿ ಅಂತ ಹೇಳ್ಬೋದು. ಹೌದು, ಇತ್ತೀಚಿನ ದಿನಗಳಲ್ಲಿ ಗಮನಿಸಿರ್ಬೋದು, ಶಶಿಕುಮಾರ್ ಅವರು ಅಷ್ಟಾಗಿ ಸಿನಿಮಾಗಳಲ್ಲಿ ಸಿಗ್ತಿಲ್ಲ. ಅಂದರೆ ಅವ್ರು ಹೇಳೋ ಪ್ರಕಾರ ಸಿನಿಮಾಗಳ ಅವಕಾಶಗಳ ಕೊರತೆಯೂ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಈಗೆಲ್ಲ ಹೇಳೋ ಹೊರಟ ವಿಚಾರ ಯಾವುದಪ್ಪ ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಆದಂಥ ಅಪಘಾತದ ಸಂದರ್ಭದಲ್ಲಿ ಶಶಿಕುಮಾರ್ ಅವರೇ ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳು ಕೂಡ ಹರಿದಾಡಿಸಲಾಗಿತ್ತು. ಆ ಸಂದರ್ಭವನ್ನು ಇಂದು ಕೂಡ ನೆನೆಸಿಕೊಂಡು ಶಾಕಲ್ಲಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಆಗ ಆದಂಥ ಅಪಘಾತದಲ್ಲಿ ಶಶಿಕುಮಾರ್ ಅವರಿಗೆ ಆ ಮಟ್ಟಿಗೆ ಏಟು ಕೂಡ ಬಿದ್ದಿತ್ತು. ಆ ಸಂದರ್ಭದಲ್ಲೇ ಈ ರೀತಿ ಸುಳ್ಳು ಸುದ್ದಿಗಳು ಹರಿದಾಡಿಸಲಾಗಿತ್ತು. ನಂತರ ಅವರ ಮುಖಕ್ಕೆ ತೀವ್ರವಾದ ಪೆಟ್ಟು ಕೂಡ ಬಿದ್ದಿತ್ತು. ಇದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ತದನಂತರ ಮುಂದಿನ ದಿನಗಳಲ್ಲಿ ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರ ಸಹಾಯದಿಂದ ಒಳ್ಳೆ ಸಿನಿಮಾಗಳಲ್ಲೂ ಕೂಡ ಅವಕಾಶಗಳು ಗಿಟ್ಟಿ ಬಂತು. ತದನಂತರ ಅವರು ಮತ್ತೆ ಫಿನಿಕ್ಸ್ ಪಕ್ಷಿ ಅಂತ ಎದ್ದು ಬಂದಿದ್ದು ಕೂಡ ಇವತ್ತು ಇತಿಹಾಸ. ಇದು ನೆನೆಸ್ಕೊಂಡು ಇಂದಿಗೂ ಕೂಡ ಹೇಳ್ತಾರೆ, ಅವತ್ತು ನಾನು ಇನ್ನಿಲ್ಲ ಅಂತ ಹೇಳಿ ಸುದ್ದಿಗಳು ಹಾಕಿದ್ರು ಅಂತಲೂ ಕೂಡ ಹೇಳ್ತಾರೆ. ನೆನೆಸ್ಕೊಂಡು ಕಣ್ಣೀರು ಕೂಡ ಹಾಕುತ್ತಾರೆ.